ಅರೇ ರೇ ರೇ ರೇ, ಏನಪ್ಪ ಇದು, ಕೋಟ್ಯಾಂತರ ಜನರ ಮಧ್ಯದಲ್ಲಿ ಒಬ್ಬರೇ ಮಿಂಚ್ತಾ ಅವರಲ್ಲ. ಓಹ್, ಅವರೇ ನಮ್ಮ Prakash Raj ಅವರು ಪ್ರಯಾಗರಾಜ್ಗೆ ಹೋಗಿ ಮಹಾಕುಂಭದಲ್ಲಿ ಗಂಗಾ ನದಿಯಲ್ಲಿ ಮುಳುಗ್ತಾ ಇರೋಂಗೈತೆ. ಅದೇನು ಭಕ್ತಿ ಅಂತ ಅಂದ್ಕಂಡೆ. ಹ್ಮ್ ಬೆಳಗ್ಗೆ ಬೆಳಗ್ಗೆ ಅಲ್ಲಿ ಕಾಲು ತುಳಿತಾ ಅಂತ ನ್ಯೂಸ್ ಬಂದಾಗಲೇ ಅಂದ್ಕಂಡೆ, ಯಾವುದೋ ಐರನ್ ಲೆಗ್ಗು ಅಲ್ಲಿ ಕಾಲಿಟ್ಟೈತೆ ಅಂತ. ಆಗಲೇ ಈ ಫೋಟೋ ನನ್ನ ಮೊಬೈಲ್ಗೆ ದಬಕ್ಕಂತ ಬಂದು ಬಿತ್ತು ನೋಡಿ. ಹ್ಮ್ ಏ ಇರಪ್ಪ ಇರಪ್ಪ, Prakash Raj ಅವರು ಏನೋ ಟ್ವೀಟ್ ಮಾಡಿದವರೇ ಅಂತ ನನ್ನ ಮೊಬೈಲ್ ತೋರಿಸ್ತಾ ಐತೆ. ಇರಪ್ಪ, ಅದನ್ನು ಒಂದಪ್ಪ ಓದ್ಬಿಡಮ್ಮ. ಸುಳ್ಳು ಸುದ್ದಿ, ಸುಳ್ಳು ರಾಜನ ಹೇಡಿಗಳ ಸೈನ್ಯಕ್ಕೆ, ಹ್ಮ್ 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 ಅವರ ಪವಿತ್ರ ಪೂಜೆಯಲ್ಲೂ ಸುಳ್ಳು ಸುದ್ದಿ ಹಬ್ಸಿ ಹೊಲಸು ಮಾಡೋದೇ ಇವರ ಕೆಲಸ. ಯಪ್ಪ ಯಪ್ಪ ಯಪ್ಪ, ಪೊಲೀಸ್ ಕಂಪ್ಲೇಂಟು ದಾಖಲಿಸಿದ್ದೀನಿ, ಕೋರ್ಟಿನ ಕಟಕಟೆಯಲ್ಲಿ ಏನು ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ ಅಂತ ಬರ್ಕೊಂಡವ್ರಲ್ಲಪ್ಪ, ಹಂಗೆ ಟ್ವೀಟ್ ಮಾಡೋರೇ. ಸರಿ ಕಣಪ್ಪ. ಹಾಂ, ಹಂಗಾರೆ Prakash Raj ಪ್ರಯಾಗರಾಜ್ಗೆ ಹೋಗಿಲ್ಲ ಅಂತ ಆಯಿತು. ಹ್ಞೂ ಸರಿ ಕಣಪ್ಪ, ಅದೇನೋ ಹೇಳ್ತಾರಲ್ಲ, ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತ, ಎಲ್ಲದಕ್ಕೂ ನಾವು Prakash Raj ಅನ್ನೇ ಬೈತಾ ಇರೋಕೆ ಆಯ್ತದ? ಈ ಸುಳ್ಳು ಅಂದ್ರೆ ಏನು ಅಂತ ತಿಳ್ಕೊಬೇಕಲ್ಲ. ಓಕೆ, ಇನ್ನೊಂದ್ಸಲ ಆ ಟ್ವೀಟನ್ನ ಓದ್ತೀನಿ. ಸುಳ್ಳು ರಾಜನ ಹೇಡಿಗಳ ಸೈನ್ಯಕ್ಕೆ, ಓಹೋಹೋ, ಅವರ ಪವಿತ್ರ ಪೂಜೆಯಲ್ಲೂ ಸುಳ್ಳು ಸುದ್ದಿ ಹಬ್ಸಿ ಹೊಲಸು ಮಾಡೋದೇ ಕೆಲಸ. ಯಪ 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 ಯಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕೋರ್ಟಿನ ಕಟಕಟೆಯಲ್ಲಿ ಏನು ಮಾತಾಡ್ತಾರೋ ನಾನು ನೋಡೇ ಬಿಡ್ತೀನಿ. ಅದಿರಲಿ, ಅಲ್ಲ ಯಾವನೋ ಕಿತಾಪತಿನೇ ಈ ಕೆಲಸ ಮಾಡವನೇ ಅಂತ ಇಟ್ಕೊಳ್ಳಮ್ಮ, ನಾನು ಹೋಗಿಲ್ಲಪ್ಪ ಅಂತ ಒಂದು ಟ್ವೀಟ್ ಮಾಡಿದ್ರೆ ಸರಿ ಹೋಗಿರೋದು. ಅದು ಬಿಟ್ಟುಬಿಟ್ಟು ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋ ಹಂಗೆ ಜಸ್ಟ್ ಆಸ್ಕಿಂಗ್ ಮಾಡ್ತಾವ್ರೆ. ಈ ಸುಳ್ಳು ರಾಜ ಅಂತ ಹೇಳವ್ರೆ ಸರಿ, ಈ ಸುಳ್ಳು ರಾಜ ಅಂದ್ರೆ ಯಾರಪ್ಪ ತಿಳ್ಕೋಬೇಕಲ್ಲ. ಈ Prakash Rajಗೆ ಎಲ್ಲಿಂದ ಎಲ್ಲಿಗೆ ಹೋದ್ರು ನರೇಂದ್ರ ಮೋದಿನ ಎಳ್ಕೊಂಡು ಬರಲೇಬೇಕು. ಯಾವುದೋ ಊರಲ್ಲಿ ಯಾವುದೋ ನಾಯಿ ಯಾವುದೋ ಮನುಷ್ಯನಿಗೆ ಕಚ್ಚಿದ್ರೆ ಮೋದಿನೇ ಕಾರಣ. ಯಾವನೋ ಮನುಷ್ಯ ಯಾವುದೋ ನಾಯಿಗೆ ಯಾವುದೋ ಊರಲ್ಲಿ ನಾಯಿಗೆ ಕಚ್ಚಿಬಿಟ್ರೆ ಅದಕ್ಕೂ ಮೋದಿನೇ ಕಾರಣ. ನೋಡಿ, ಒಟ್ನಲ್ಲಿ ಮೋದಿ ಜಪ ಮಾಡದೇ ಇದ್ರೆ ಇವ್ರಿಗೆ ತಿಂದನ್ನ ಅರಗಲ್ಲ. ಹ್ಮ್ ಅವರು ಜಸ್ಟ್ ಆಸ್ಕಿಂಗ್ ಮಾಡ್ತಾನೇ ಇರಲಿ, ನಾವು ಜಸ್ಟ್ ಶೋಯಿಂಗ್ ಮಾಡ್ತಾನೇ ಇರೋಣ, ಆಗ್ಲೇ ಅಲ್ವಾ ಮಜಾ ಬರೋದು.